ವಾರದ ಸಂತೆಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನೀಡುವ ಮೂಲಕ ಪ್ರತಿಯೊಬ್ಬರೂ ಸಂತೆಯ ಒಳಭಾಗದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಅವಕಾಶ ನೀಡಲಾಗುತ್ತೆ ಎಂದು ಶಾಸಕ ಎಚ್.ಕೆ. ಸುರೇಶ್ ಹೇಳಿದರು. ಬೇಲೂರು ಪಟ್ಟಣದ ದೇಗುಲದ ಹಳೆ ಮೂಡಿಗೆರೆ ರಸ್ತೆಯಲ್ಲಿ ನಡೆಯುವ ವಾರದ ಸಂತೆಗೆ ವ್ಯಾಪಾರ ವಹಿವಾಟು ನಡೆಸಲು ಸುಮಾರು 14 ಲಕ್ಷ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನಡೆಸಿ ಮಾತನಾಡಿದ ಅವರು, ಪುರಸಭೆ ವ್ಯಾಪ್ತಿಯಲ್ಲಿ ವಾರದ ಸಂತೆಗೆ ಎಲ್ಲಾ ರೀತಿಯ ಸಹಕಾರ ನೀಡಿದೆ. ಆದರೆ ಕೆಲ ರೈತರು ತಾವು ಬೆಳೆದ ಪದಾರ್ಥಗಳನ್ನು ಮಾರಾಟ ಮಾಡಲು ರಸ್ತೆ ಬದಿಯಲ್ಲಿ ಮಾರಾಟ ಮಾಡುತ್ತಿದ್ದರಿಂದ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಪುರಸಭೆ ಅಧ್ಯಕ್ಷರು ಮನವಿಯ ಮೇರೆಗೆ ಇಂದು ಅದಕ್ಕೆ ಕಾಯಕಲ್ಪ ನೀಡಲಾಗುತ್ತಿದೆ. ಈಗಾಗಲೇ ಪುರಸಭೆಗೆ ಹೆಚ್ಚುವರಿ ಹಣಕಾಸು ಯೋಜನೆಯಲ್ಲಿ 7 ಕೋಟಿ ಹಾಗೂ ನಗರೋತ್ಥಾನದಲ್ಲಿ 3 ಕೋಟಿ, 15ನೇ ಹಣಕಾಸು ಯೋಜನೆಯು 1 ಕೋಟಿ ಹಣವು ಬರಲಿದ್ದು, ಈಗಾಗಲೇ ಇದಕ್ಕೆ ಅನುಮೋದನೆ ತರಲಾಗುತ್ತಿದ್ದು, ಪಟ್ಟಣದ ಅಭಿವೃದ್ಧಿಗೆ ಏನು ಅವಶ್ಯಕತೆ ಇದೆ ಅದಕ್ಕೆ ಮೊದಲು ಆದ್ಯತೆ ನೀಡಲಾಗುತ್ತೆ ಎಂದರು. ನಂತರ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಅವರು, ಹಲವಾರು ವರ್ಷಗಳಿಂದ ವಾರದ ಸಂತೆ ನಡೆಯುವ ಸ್ಥಳದಲ್ಲಿ ಗುಂಡಿ ಇರುವುದರಿಂದ ಮಳೆಗಾಲದಲ್ಲಿ ತೊಂದರೆಯಾಗುತ್ತಿದೆ ಎಂದು ರೈತರು ತಮ್ಮ ಬೆಳೆಗಳನ್ನು ರಸ್ತೆಯ ಬದಿಯಲ್ಲಿ ಮಾರಾಟ ಮಾಡುತ್ತಿದ್ದರಿಂದ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ, ಬಹುಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತಿರುಗಾಡಲು ತೊಂದರೆಯಾಗಿತ್ತು. ಆದ್ದರಿಂದ ನಾವು ಸಂತೆ ಮೈದಾನವನ್ನು ಸಂಪೂರ್ಣವಾಗಿ ಮಟ್ಟ ಮಾಡಿ ಅಲ್ಲಿ ಯಾರು ನಿಜವಾದ ವ್ಯಾಪಾರಸ್ಥರು ಇದ್ದಾರೆ ಅಲ್ಲಿ ಜಾಗ ಗುರುತಿಸಿಕೊಟ್ಟು ಅವರಿಗೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ನೀಡುವ ಮೂಲಕ ಇನ್ನೆರಡು ವಾರದಲ್ಲಿ ಒಳಭಾಗದಲ್ಲಿ ಎಲ್ಲರೂ ಒಂದೆಡೆ ವ್ಯಾಪಾರ ಮಾಡಲು ಅವಕಾಶ ಕಲ್ಪಿಸಲಾಗುವುದು. ಇನ್ನು ಮುಂದೆ ಯಾರೂ ಸಹ ರಸ್ತೆ ಬದಿ ವ್ಯಾಪಾರ ಮಾಡಲು ವಾರದ ಸಂತೆ ದಿನ ಅವಕಾಶ ನೀಡುವುದಿಲ್ಲ ಎಂದರು.
ಅಲ್ಲಿ ನಿಂತ್ಕೊಂಡು ಸಹ ಜಾಗ ಇಲ್ಲ. ಫಸ್ಟು ಮೊದಲನೇದು ಇಲ್ಲಿರ್ತಕ್ಕಂಥ ಏನು ಎಡಭಾಗ ಮತ್ತು ಬಲಭಾಗದಲ್ಲಿರ್ತಕ್ಕಂಥ ಒಂದು ಲೆವೆಲ್ನ ಮಾಡ್ತಕ್ಕಂಥ, ಯಾಕೆ ಅಂದರೆ ರೈತರುಗಳು ತಂದಂಥ ಟಾರ್ಪಲ್ಲು ಇದನ್ನು ಹಾಕೊಂಡು ಅದನ್ನು ಅಟ್ಲೀಸ್ಟ್ ಟೆಂಪ್ರವರಿಯಾಗಿ ಏನು ಹಾಕಂತಾರೆ ಅದಕ್ಕೆ ನೆಲ ಸಮದಟ್ಟಿದ್ರೆ ಅದಕ್ಕೊಂದಿಷ್ಟು ಸರಿಯಾಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಈಗಿರ್ತಕ್ಕಂಥ ಕಡಿಮೆ ಅಮೌಂಟ್ 14 ಲಕ್ಷದಲ್ಲಿ ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮಾಡ್ತೀವಿ. ಮುಂದಿನ ದಿವಸಗಳಲ್ಲಿ ಟೂರಿಸಮ್ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ. ಏನು ಆ ಭಾಗದಲ್ಲಿ ಎಲ್ಲ ಕಾಂಪೌಂಡ್ ಹಾಕಬೇಕು ಅದು ಮತ್ತು ಕಟ್ಟೆಗಳನ್ನ ಕಟ್ಟಿಸ್ತಕ್ಕಂಥ ಕೆಲಸನೂ ಸಹ ಮುಂದಿನ ದಿವಸ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಏನು ರಸ್ತೆ ಬದಿನಲ್ಲಿ ಆಗ್ತಕ್ಕಂಥ ವ್ಯಾಪಾರಗಳನ್ನ ಒಳಗಡೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿರೋದು. ಅಲ್ಲಿ ಏನಾಗಿದೆ ಈಗ ತಾವೆಲ್ಲ ನೋಡ್ತಾ ಇದ್ದೀರಾ, ಅದು ಆಗ್ತಾ ಇಲ್ಲ.
ಗುಂಡಿ ಬಿದ್ದಿದೆ, ಕೆರೆ ತರ ಆಗಿದೆ.
ಅದೊಂದು ದೃಷ್ಟಿಯಿಂದ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದೀವಿ. ಮುಂದಿನ ದಿವಸಗಳಲ್ಲಿ ಏನು ಕಾಮಗಾರಿ ಇವತ್ತು ಪ್ರಾರಂಭ ಆಗುತ್ತೆ, ಮುಗಿದ ನಂತರ ಇಲ್ಲಿ ಯಾವುದೇ ಸಹ ರಸ್ತೆಗೆ ಅಡೆತಡೆ ಆಗದಂಗೆ ಆ ಒಂದು ಇದನ್ನ ಪೊಲೀಸ್ ಇಲಾಖೆನೂ ಸಹಕರಿಸುತ್ತೆ, ಅದ್ರ ಜೊತೆನಲ್ಲಿ ನಮ್ಮ ಪುರಸಭೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಎಲ್ಲರನ್ನೂ ಒಳಗೆ ಹಾಕುವಂತ ಕೆಲಸ.
ಸಂಬಂಧಪಟ್ಟಂಗೆ ಚರ್ಚೆ ಆಗಿತ್ತು, ನಮ್ಮ ಅಧ್ಯಕ್ಷರು ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿದರು, ಆ ವಾರ್ಡಿನ ಸದಸ್ಯರು ಸಹ ಚರ್ಚೆಯನ್ನ ಮಾಡಿದರು. ಅದು ಏನು UGD ಒಂದು ಕಡೆ ಇದೆ ಅಂತಕ್ಕಂಥದ್ದು, ಈಗ ಮತ್ತೆ ಏನು ಮೂರನೇ ಹಂತದ UGD ಇದೆಯಲ್ಲ ಅದರಲ್ಲಿ ಅದನ್ನು ಸೇರಿಸ್ಬಿಟ್ಟು ಈಗೇನು ಒಳೆ ಬೀದಿನಲ್ಲಿರ್ತಕ್ಕಂಥದ್ದಕ್ಕೆ ಕನೆಕ್ಟ್ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ.
ಸುರೇಶ್ ಅಣ್ಣನವರು ಸಂತೆ ಏನು ಬಹಳ ವರ್ಷದಿಂದ ಬೇಲೂರಿನಲ್ಲಿ ಸಂತೆ ಮಾಡೋದಕ್ಕೆ ಬಹಳ ತೊಂದರೆ ಆಗಿತ್ತು. ನಾವು ಕನಿಷ್ಠ ಅಂದರೆ ಗೆದ್ದು 3 ವರ್ಷ ಆಗಿತ್ತು. 3 ವರ್ಷದಿಂದಲೂ ಇದನ್ನೇ ಹೇಳ್ತಿದ್ವಿ ಮೀಟಿಂಗಲ್ಲಿ ನಾವು ಯಾವಾಗಲೂ, ಸಂತೆದೊಂದು ರೆಡಿ ಮಾಡಿಕೊಡಿ, ಸಂತೆದೊಂದು ರೆಡಿ ಮಾಡಿಕೊಡಿ ಅಂತ. ಏನು ಅಂದರೆ ಇಲ್ಲಿ 3,000 ರಿಂದ 4,000 ಮಕ್ಕಳು ತಿರ್ಗೋ ಅಂಥ ಜಾಗ ಇದು. ಸಂತೆ ದಿನ ಅಂತೂ ಪಾಪ ಅವಕ್ಕೆ ತಿರ್ಗಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸಂತೆನ ಒಂದು ಲೆವೆಲ್ ಮಾಡಿ ಈ ರಸ್ತೆಯಲ್ಲಿ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಸಂತೆ ಒಳಗಡೆ ಕೂರಿಸಿ ಈ ರಸ್ತೆನ ಫ್ರೀ ಮಾಡಿ ಟೂರಿಸ್ಟ್ ಅವರಿಗೆ, ಶಾಲಾ ಮಕ್ಕಳಿಗೆ ತಿರ್ಗಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಾಗ ಮಾನ್ಯ ಶಾಸಕರು ನಮಗೆ ಇದನ್ನು ತಕ್ಷಣ ಮಾಡಿ ನೀವು ಅಂತೇಳಿ ನಿದರ್ಶನ ಕೊಟ್ಟು ಸುಮಾರು ಒಂದು 14 ಲಕ್ಷ ರೂಪಾಯಿ ವೆಚ್ಚನ ಇಟ್ಟು ಅದಕ್ಕೆ ಲೆವೆಲಿಂಗ್ ಮಾಡಿ ಸಂತೆಲಿ ರೋಡಲ್ಲಿ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಒಳಗೆ ಹಾಕಿ ಈ ಸಂತೆ ಅಭಿವೃದ್ಧಿ ಪಡಿಸೋ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ಕೆಲವು ಕೆಲಸಗಳಿದ್ದಾವೆ ಇನ್ನೂ. ಈಗೆಲ್ಲ ಈ ಒಂದು 2 ಕೆಲಸ ಆದಂಗೆ ಆಯಿತು. ಏನು ಅಂದರೆ ಹೈಸ್ಕೂಲ್ ಮೈದಾನ ಒಂದಿತ್ತು, ಅದನ್ನು ಸಹ ಕಾಂಪೌಂಡ್ ಹಾಕಿಸ್ಕೊಟ್ರು ಮಾನ್ಯ ಶಾಸಕರು. ಅದೊಂದು ಕೆಲಸ ಆಯಿತು, ನಾವು ಕೇಳ್ಕೊಂಡಿದ್ದಂಥ ಕೆಲಸ. ಎರಡನೇದು ಬಂದು ಸಂತೆದೊಂದಾಗಿದೆ. ಅದೇ ಥರ ನಮ್ಮ ಟ್ರಾಫಿಕ್ ಸಮಸ್ಯೆನೂ ಒಂದು ಕೇಳ್ಕೊಂಡಿದ್ದೀವಿ. ಅದು ಒಂದು ತುಂಬ ಏನು ಜನಗಳಿಗೆ ಅನುಕೂಲ ಆಗುವಂಥ ಕೆಲಸಗಳು. ಇಂಥ ಕೆಲಸಗಳನ್ನು ಒಂದೊಂದಾಗಿ ಒಂದೊಂದಾಗಿ ಮಾಡಿಕೊಡೋದಕ್ಕೆ ನಮಗೆ ಪರ್ಮಿಷನ್ ಕೊಟ್ಟು ನಮ್ಮ ಜೊತೆ ಸಹಕಾರ ಕೊಟ್ಟು ಕೆಲಸವನ್ನು ಮಾಡ್ತಿದ್ದಾರೆ. ಬಹಳ ಸಂತೋಷವಾದ ವಿಚಾರವಾಗಿದೆ. ಇದೇ ಥರ ಮುಂದೆ.